ಹಾಯ್ ಎಲ್ರಿಗೂ ನಮಸ್ಕಾರ. ನಾನು ಗೋಪಿ, Kumari Creation channel ಇಂದ ಮಾತಾಡ್ತಾ ಇದ್ದೀನಿ, ಬ್ಯಾಂಗ್ಳೂರಿಂದ. ಇವತ್ತಿನ ವಿಡಿಯೋದಲ್ಲಿ ಬಂದು ನಮ್ಗೆ ಕ್ಯಾಪ್ ಸ್ಲೀವ್ಸ್ ಅಂತೀವಿ, ಹಾಫ್ ಸ್ಲೀವ್ಸ್ ಅಂತೀವಿ, 3 ಇಂಚಸ್ ಸ್ಲೀವ್ಸ್, ಈ ತರ ಸ್ಲೀವ್ಸ್ ನ ಯಾವ ಸೈಜ್ಗೆ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದು ನೀಟಾಗಿ ಬರೆದು ಮಾರ್ಕ್ ಮಾಡಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡಿ ಕಟ್ ಮಾಡಿ ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀನಿ. ಯಾವ ರೀತಿ ಅಂದ್ರೆ ಒಬ್ಬೊಬ್ರಿಗೆ ಆರ್ಮೋಲ್ ದೊಡ್ಡದಾಗಿರುತ್ತೆ, ಕೈ ಚಿಕ್ಕದಾಗಿರುತ್ತೆ. ಆ ಸೈಡ್ ಹೊಲಿಬೇಕಾದ್ರೆ ಏನಾಗುತ್ತೆ, ತುಂಬಾ ಕ್ರಾಸ್ ಬರುತ್ತೆ. ಇಲ್ಲ ಕೈ ದಪ್ಪ ಇರೋದು ತುಂಬಾ ಈ ತರ ಕ್ರಾಸ್ ಬರುತ್ತೆ. ಅದನ್ನ ಎರಡಕ್ಕೂ ಬ್ಯಾಲೆನ್ಸ್ ಮಾಡಿ ಸ್ಟ್ರೈಟ್ ಆಗಿ ಬರೋ ತರ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದು ನಾನು ಈ ವಿಡಿಯೋದಲ್ಲಿ ನಿಮ್ಗೆ ತಿಳಿಸ್ಕೊಡ್ತೀನಿ. ಅದೇ ರೀತಿ ಯಾವ ತರ ಒಬ್ಬೊಬ್ರಿಗೆ ಇಲ್ಲಿ ಉದ್ದ ಬೇಕು ಅಂತಾರೆ, ಇಲ್ಲಿ ಕಮ್ಮಿ ಬೇಕು ಅಂತಾರೆ. ಒಬ್ಬೊಬ್ರು ಇಲ್ಲಿ ಚಿಕ್ಕದಾಗಿ ಇರ್ಬೇಕು, ಕೆಳಗಡೆ ಸ್ವಲ್ಪ ಬಟ್ಟೆ ಜಾಸ್ತಿ ಇರ್ಬೇಕು, ನೀಟಾಗಿ ಆರ್ಮೋಲ್ ಎಲ್ಲ ಕವರ್ ಆಗ್ಲಿ ಅನ್ನೋದು ಕೆಲವೊಬ್ರು ಕಸ್ಟಮರ್ ಹೇಳ್ತಾರೆ. ಈ ಮೂರು ಟ್ರಿಪ್ಸ್ ಇಂದ ಯೂಸ್ ಮಾಡ್ಕೊಂಡು ಯಾವ ತರ ಬ್ಲೌಸ್ ಸ್ಲೀವ್ಸ್ ಕಟ್ ಮಾಡ್ಕೋಬೇಕು, ಚಿಕ್ಕ ಸ್ಲೀವ್ಸ್ ಅನ್ನೋದು, ಕ್ಯಾಪ್ ಸ್ಲೀವ್ಸ್ ಇಲ್ಲೂ ಎದೊಳೋ ತರ ಕ್ಯಾಪ್ ಸ್ಲೀವ್ಸ್ ತರ ಕಟ್ ಮಾಡ್ಕೋಬೇಕು, ಉದ್ದ ಸ್ಲೀವ್ಸ್ ಯಾವ ತರ ಕಟ್ ಮಾಡ್ಕೋಬೇಕು, ಮತ್ತೆ ಇಲ್ಲಿ ಬಟ್ಟೆ ಜಾಸ್ತಿ ಇರ್ಬೇಕು, ಇಲ್ಲಿ ಕಮ್ಮಿ ಇರ್ಬೇಕು, ಪ್ರತಿಯೊಂದಕ್ಕೂ ಸೊಲ್ಯೂಷನ್ ಹೇಳ್ಕೊಡ್ತಾ ಯಾವ ತರ ಕಟ್ ಮಾಡ್ಕೋಬೇಕು ಸ್ಲೀವ್ಸ್ ಅನ್ನೋದು ಈ ವಿಡಿಯೋದಲ್ಲಿ ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ. ಅದೇ ರೀತಿ ನೀವೇನ್ ಮಾಡ್ಬೇಕು ಅಂದ್ರೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರೋ ಬೆಲ್ ಬಟನ್ ಕ್ಲಿಕ್ ಮಾಡಿ ಆಲ್ ಅಂತ ಆಪ್ಷನ್ ಬರುತ್ತೆ, ಅದನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರಿಂದ ನಾವು ಮಾಡೋಂಥ ಎಲ್ಲ ವಿಡಿಯೋ ನಿಮಗೆ ನೋಟಿಫಿಕೇಶನ್ ಆಗಿ ಬರುತ್ತೆ. ಆ ಬಂದಿರೋಂಥ ವಿಡಿಯೋನ ನೀಟಾಗಿ ಸ್ಕಿಪ್ ಮಾಡದೆ ನೋಡಿ, ಯಾಕಂತಂದ್ರೆ ಪ್ರತಿಯೊಂದು ಮಾರ್ಕ್ನ ನಾನು ಬರೆದು ಎಕ್ಸ್ಪ್ಲೈನ್ ಮಾಡಿ ಮಾತಾಡ್ತಾ ಇರ್ತೀನಿ, ಅದನ್ನೆಲ್ಲ ನೀವು ಮಿಸ್ ಮಾಡ್ಕೊಂತೀರ ಅದರಿಂದ. ಅದೇ ರೀತಿ ಆ ತರ ನೋಡ್ಬೇಕಾದ್ರೆ ನಿಮ್ಗೆಲ್ಲ ಡೌಟ್ ಬಂತು ಅಂದ್ರೆ ಕೆಳಗಡೆ ಕಾಮೆಂಟ್ ಮಾಡಿ, ಇಲ್ಲ ಅಂದ್ರೆ ಸ್ಕ್ರೀನ್ ಮೇಲೆ ನಂಬರ್ ಇದೆ, ಫೋನ್ ಆದ್ರೂ ಮಾಡಿ, ಇಲ್ಲ ವಾಟ್ಸಪ್ ಅಲ್ಲಿ ಮೆಸೇಜ್ ಆದ್ರೂ ಕಳಿಸಿ. ನಿಮ್ಗೆ ಯಾರಿಗೆ ಯಾವ ತರ ಅನುಕೂಲ ಆಗುತ್ತೋ ಆ ರೀತಿಯಲ್ಲಿ ನಾವು ಮಾಡಿದಂದ್ರೆ ಸ್ವಲ್ಪ ಲೇಟ್ ಆದ್ರೂ ರೆಸ್ಪಾಂಡ್ ಆಗ್ತೀನಿ. ಫೋನಲ್ಲಿ ಬರೋರ್ಗೆ ಯಾವ ರೀತಿ ಅಂತ ನಾನು ಹೇಳ್ಕೊಡ್ತೀನಿ, ಇಲ್ಲ ಮಾಮೂಲಿ ವಾಟ್ಸಪ್ ಅಲ್ಲಿ ಕಳ್ಸೋರ್ಗೆ ಅದೇ ರೀತಿ ನಾನು ವಾಯ್ಸ್ ಮೆಸೇಜ್ ಕಳಿಸ್ತೀನಿ, ಇಲ್ಲ ಹಂಗೆ ಆದ್ರೂ ಮಾರ್ಕ್ ಮಾಡಿ ಈ ತರ ಪ್ರಾಬ್ಲಮ್ ಬಂದಿದೆ ಅಂತ ತೋರಿಸ್ಕೊಡ್ತೀನಿ. ಅದೇ ರೀತಿ ನಿಮ್ಗೆ ಇಷ್ಟೆಲ್ಲ ಮಾಡ್ತಾ ಇದ್ರು ಸರ್ ನೀವು ಮಾಡಿದ್ರೆ ಕರೆಕ್ಟಾಗಿ ಬರ್ತದೆ, ನಾವು ಮಾಡಿದ್ರೆ ಸರಿಯಾಗಿ ಬರ್ತಾ ಇಲ್ಲ ಅನ್ನೋರ್ಗೆ ನಾನು ಒಂದು ಸಜೆಷನ್ ಕೊಡ್ತೀನಿ. ಸಂಡೇ ಬರೋದು ಒಂದ್ಸರಿ ಫೋನ್ ಮಾಡ್ಕೊಂಡ್ ಬನ್ನಿ, ನಾನು ಟೈಮಿಂಗ್ಸ್ ಹೇಳ್ತೀನಿ. ಯಾಕಂದ್ರೆ ನನಗೂ ಸ್ವಲ್ಪ ಕೆಲ್ಸಗಳಿರ್ತವೆ, ಇಲ್ಲ ಬೇರೆ ಸಬ್ಸ್ಕ್ರೈಬರ್ ಬಂದಿರ್ಬೋದು ಆ ಟೈಮಿಂಗ್ಗೆ, ಆ ತರ ಟೈಮ್ ಫಿಕ್ಸ್ ಮಾಡ್ಕೊಂಡ್ ಬನ್ನಿ. ನಿಮ್ ಮುಂದೆನೆ ಮಾರ್ಕ್ ಮಾಡಿ ನಿಮ್ ಬ್ಲೌಸ್ನ ಕಟ್ ಮಾಡಿ ತೋರಿಸ್ತೀನಿ. ಅದನ್ನ ನೀವು ಎರಡು ಟೈಪಲ್ಲಿ ಯೂಸ್ ಮಾಡ್ಕೋ. ಒಂದು ಇಲ್ಲಿ ನನ್ನ ಹತ್ರ ನೀಟಾಗಿ ಸರ್ ಇದೇನ್ ಡೌಟು, ಇದೇ ಸ್ಟಿಕ್ ಇಟ್ಕೊಂಡ್ರೆ ನೀವು ಅಂತ ಕೇಳ್ಬೋದು. ನಾನು ಕಟ್ ಮಾಡ್ಬೇಕಾದ್ರೆ ಅದನ್ನ ನಿಮ್ ಪಕ್ಕದಲ್ಲಿ ಇರ್ತೀನಿ, ನಾನು ಕಟ್ ಮಾಡಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತೀನಿ. ಅದನ್ನ ತಗೊಂಡೋಗಿ ಅದನ್ನ ನಾನು ಏನ್ ಹೇಳ್ಕೊಟ್ಟಿರ್ತೀನಿ ಅದ್ರ ಪ್ರಕಾರ ನೀವು ಮಾರ್ಕ್ ಮಾಡಿ ಕಟ್ ಮಾಡಿ, ಮತ್ತೆ ಅದನ್ನ ನಾನು ಕಟ್ ಮಾಡಿರೋದನ್ನ ಅದ್ರ ಮೇಲೆ ಇಟ್ಟು ನೋಡಿ ಏನ್ ಪ್ರಾಬ್ಲಮ್ ಬರ್ತದೆ ಅಂತ ಚೆಕ್ ಮಾಡ್ಬೋದು. ಇಲ್ಲ ಅದನ್ನೇ ಕಟ್ ಮಾಡ್ಕೊಂಡು ನೀವು ಒಂದು ಬ್ಲೌಸ್ ಹೊಲ್ಕೊಂಡು ಫಿಟ್ಟಿಂಗು ಚೆಕ್ ಮಾಡ್ಕೋಬಹುದು. ಕರೆಕ್ಟ್ ಆಗಿದೆ ಅಂದ್ರೆ ಫಾಲೋ ಮಾಡಿ. ಆ ತರ ಇಷ್ಟೆಲ್ಲ ನಾನು ಮಾಡ್ಬೇಕಾದ್ರೆ ನೀವು ಮಾಡ್ಬೇಕಾದ್ರೆ ಒಂದು ಲೈಕ್ ಮಾಡಿ, ಸಪೋರ್ಟ್ ಮಾಡಿ. ಅದೇ ರೀತಿ ಖಂಡಿತವಾಗ್ಲೂ ಇನ್ನೂ ಹೆಲ್ಪ್ಫುಲ್ ಆಗುವಂತ ತುಂಬಾ ಆಲ್ರೆಡಿ ನಾನು ಎಷ್ಟು ಒಂದು 300 ವಿಡಿಯೋಸ್ ಮೇಲೆ ಮಾಡಿದ್ದೀನಿ. ಅದರಲ್ಲಿ ಲೀಸ್ಟ್ ಅಲ್ಲಿ ಸ್ವಲ್ಪ ಚೆಕ್ ಮಾಡಿ, ಹಿಂಗ್ ಮೇಲೆ ಎತ್ತಿದ್ರೆ ಸ್ಕ್ರೋಲ್ ಮಾಡಿದ್ರೆ ಗೊತ್ತಾಗುತ್ತೆ ಏನು ನಾರ್ಮಲ್ ಬ್ಲೌಸು, ಸಿಂಪಲ್ ಬ್ಲೌಸು, ಕಟೋರಿ blouse, princess cut blouse, patch work, normal frock, ಅಲ್ಲೇ saree ಲಂಗ ಬ್ಲೌಸು, ಈ ತರ ಸುಮಾರು 300 ವಿಡಿಯೋಸ್ ಅಂದ್ರೆ ಚೆಕ್ ಮಾಡಿದ್ರೆ ನಿಮ್ಗೆ ಐಡಿಯಾ ಬರುತ್ತೆ ಎಷ್ಟು ಮಾಡಿದೀನಿ, ಇನ್ನು ಏನೇನು ಅದರಲ್ಲಿ ನಿಮ್ಗೆ ಇಲ್ದೇ ಇರೋದೇನಾದ್ರು ಬೇಕು ಅಂತ ಅನ್ಸಿದ್ರೆ ನನಗೆ ಕಮೆಂಟ್ ಮಾಡಿ. ಖಂಡಿತವಾಗ್ಲೂ ಸ್ವಲ್ಪ ಲೇಟ್ ಆದ್ರೂ ಖಂಡಿತವಾಗ್ಲೂ ಹೆಲ್ಪ್ಫುಲ್ ಆಗಂತ ವಿಡಿಯೋ ನೀಟಾಗಿ ಪ್ರತಿಯೊಂದು ಪಾಯಿಂಟ್ಗಳನ್ನ ಎಕ್ಸ್ಪ್ಲೈನ್ ಮಾಡಿ ಎಷ್ಟಕ್ಕೆ ಯಾವ ಸೈಜ್ ಎಷ್ಟು ಇಟ್ಕೋಬೇಕು ಅನ್ನೋದು ನಾನು ಪ್ರತಿಯೊಂದು ನೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ.
ಸರಿನಾ? ಇನ್ನು ಜಾಸ್ತಿ ಮಾತಾಡೋದೇನು ಬೇಡ, ವಿಡಿಯೋ ಸ್ಟಾರ್ಟ್ ಮಾಡೋಣ ಬನ್ನಿ. ಕ್ಯಾಪ್ ಸ್ಲೀವ್ಸ್ನ ಕಟ್ ಮಾಡೋದು ಮತ್ತೆ ಅದನ್ನೆಲ್ಲ ಟ್ರಿಪ್ಸು ನಾನು ತೋರಿಸ್ಕೊಡ್ತಾ ಇದ್ದೀನಿ ನಿಮಗೆ. ಇದು ಮಾಮೂಲಿಯಾಗಿ ನಾವು ರೆಗ್ಯುಲರ್ ಆಗಿ ಹಾಕೊಂತೀವಲ್ಲ, ಅದು 2 ಲೈನು. ಅದಾದ್ಮೇಲೆ ಸ್ಲೀವ್ಸ್ ಲೆಂತು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಸಪೋಸ್ ಇವಾಗ ನಾರ್ಮಲ್ ಆಗಿ 5 ಇಂಚ್ ಇತ್ತು ಅನ್ಕೊಳ್ಳಿ, ಅರ್ಧ ಇನ್ನದು ಅರ್ಧ ಇಂಚು ಜಾಸ್ತಿ ಇಟ್ಕೊಂತೀವಿ. ಏನಕ್ಕೆ ಇಲ್ಲಿ ಒಳ್ಳೆ ಮಾರ್ಜಿನ್ ಬೇಕಲ್ಲ, ಅದಕ್ಕೆ ಬೇಡ 4.5 ಇಂಚು. 4.5 ಇಂಚ್ ಇರುತ್ತೆ ಅನ್ಕೊಳ್ಳಿ. ಇಲ್ಲಿ 4 ಇಂಚು ಮಾಡ್ಕೊಂಡು 5 ಇಂಚ್ ಮಾಡ್ಕೊಂಡಿದ್ವಿ, ಅರ್ಧ ಇಂಚ್ ಜಾಸ್ತಿ. ಇವಾಗ ಸಪೋಸ್ ಆರ್ಮೋಲು 16 ಇದ್ರೆ 3.5 ತಗೊಂತೀನಿ, 17 ಇದ್ರೆ 3.75 ತಗೊಂತೀನಿ, 18 ಇತ್ತು ಅಂದ್ರೆ 4, 19 ಇದ್ರೂ 4, 20 ಇದ್ರೂ 4. ಯಾಕಂದ್ರೆ 4ಕಿಂತ ಕೆಳಗಡೆ ಬರಬಾರದು. ಏನಕ್ಕಂದ್ರೆ ನಮ್ಮದು ಶೋಲ್ಡರ್ ಇಂದ ಕೆಳಗಡೆ ಹಿಂಗ್ ಶೇಪ್ ಬರುತ್ತಲ್ಲ, ಆ ಶೇಪ್ 4ವರೆಗೂ ಇರುತ್ತೆ. ಅದಕ್ಕೋಸ್ಕರ 4ಕಿಂತ ಡೌನ್ ಬರಬಾರ್ದು ನಾವು. ಸೊ ಇವಾಗ ನಾವು 3.5 ಇಟ್ಕೊಳ್ಳೋಣ, 5, ಮತ್ತೆ ಇಲ್ಲೊಂದು 3.5, ಸ್ವಲ್ಪ ದೂರ ಹೋದ್ಮೇಲೆ ಮತ್ತೆ ಈ ಲೈನ್ನ ಕ್ರಾಸ್ ಆಗೊಂದು ಮಾರ್ಕ್ ಮಾಡ್ಕೊಳ್ಳೋಣ. ಇವಾಗ ಸಪೋಸ್ ನಾವು ಇವಾಗ 16.5 ಇರುತ್ತೆ ಅನ್ಕೊಳ್ಳಿ ಆರ್ಮೋಲು. 16.5 ಇದ್ರೆ ನಾವು ಕಾಲು ಇಂಚ್ ತೆಗಿಬೇಕು. ಏನಕ್ಕಂದ್ರೆ ನಾವು ಹಿಂಗ್ ಶೇಪ್ ಮಾಡ್ತೀವಲ್ಲ, ಅವಾಗ ಕಾಲು ಇಂಚು ಜಾಸ್ತಿ ಆಗುತ್ತೆ. ಮತ್ತೆ ಅಟ್ಯಾಚ್ ಮಾಡ್ಬೇಕಾದ್ರೆ ಒಬ್ಬರು ಸಬ್ಸ್ಕ್ರೈಬರ್ ಫೋನ್ ಮಾಡಿದ್ರು, ಈ ಚಟ್ಕ ಮತ್ತೆ ಬಾಡಿ ಚಟ್ಕ ಕೂತ್ಕೊಳ್ಳಲ್ಲ ಯಾಕೆ ಅಂತ. ಇದೇ ಪ್ರಾಬ್ಲಮ್ ಇಂದ ನಾವಿಲ್ಲಿ 16.5 ಇದ್ರೆ ಇಲ್ಲಿ 16.5ನೇ ಇಡ್ತೀವಿ. ಅವಾಗ ಏನಾಗುತ್ತಂದ್ರೆ ಅಟ್ಯಾಚ್ ಮಾಡ್ಬೇಕಾದ್ರೆ ಇದು ಜಾಸ್ತಿ ಬರುತ್ತೆ, ಇಲ್ಲಿ ಕಮ್ಮಿ ಮಾಡಿದ್ರೆ ಇದು ಕಮ್ಮಿ ಬಂದ್ಬಿಡುತ್ತೆ. ಅದಕ್ಕೆ ಬರೀ ಕಾಲು ಇಂಚ್ ಮಾತ್ರ. ಕಾಲು ಇಂಚ್ ಅಂದ್ರೆ ಎಷ್ಟು? 2 ಪಾಯಿಂಟು. ನೋಡಿ ಇವಾಗ ಇಲ್ಲಿಗೆ 16.5 ಇದೆ, ನಾನು ಎಷ್ಟು ಇಟ್ಕೊಂಡಿದ್ದೀನಿ? 16. 16 ಅಂದ್ರೆ 8 ಇಂಚು. 8 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಬಂದ್ಬಿಟ್ಟು 13 ಇಂಚ್ ಇದೆ ಸ್ಲೀವ್ ರೌಂಡು, 13. ಎಷ್ಟು? 13 ಇದೆ ನೋಡಿ, ಇಷ್ಟು ಡಿಫ್ರೆನ್ಸ್ ಬರ್ತಾ ಇದೆ. ಮತ್ತೆ ಅದಾದ್ಮೇಲೆ ಇಲ್ಲಿಗೆ ಒಂದು ಲೈನ್ ಮಾರ್ಕ್ ಮಾಡ್ಕೊಂಡೆ. ಅದಾದ್ಮೇಲೆ ಇಲ್ಲಿ ಮಾರ್ಜಿನ್ನು, ಈ ಮಾರ್ಜಿನ್ ಬಂದ್ಬಿಟ್ಟು ನಾನು ಯಾವಾಗೂ 1.5 ಇಂಚ್ ಇಡ್ತೀನಿ. ನೀವು ಕಮ್ಮಿನ ಇಟ್ಕೋಬೋದಿಲ್ಲ, ಜಾಸ್ತಿ ಇಟ್ಕೋಬೋದು, ಅದು ನಿಮ್ಮ ಇಷ್ಟ. ನನಗೆ ಬೇಕಾಗಿರೋದು ಇಲ್ಲಿಂದ ಇಲ್ಲಿಗೆ ಮಾತ್ರ ಏನು ಫಿಟ್ಟಿಂಗ್ ಕೊಡಬೇಕು ಅನ್ನೋದು ಮಾತ್ರ ತೋರಿಸ್ಕೊಡ್ತಾ ಇದ್ದೀನಿ, ಓಕೆನಾ? ಅದೇ ರೀತಿ ನೋಡಿ, ಇದರಲ್ಲಿ ಈ 3.5 ತಗೊಂಡ್ವಲ್ಲ, ಇದರಲ್ಲಿ ಅರ್ಧ ಮಾಡ್ಕೊಳ್ಳಿ ಒಂದು ಮಾರ್ಕು. ನೋಡಿ ಇಲ್ಲಿಗೆ ಒಂದು ಮಾರ್ಕು ಎಷ್ಟು ಬರುತ್ತೆ ನೋಡ್ಕೊಳ್ಳೋಣ, 1.75. ಮತ್ತೆ ಇಲ್ಲಿಗೆ ಇಲ್ಲಿ ಒಂದು 1.75, ಮತ್ತೆ ಇದು ಒಂದು ಲೈನ್ ಮಾರ್ಕ್ ಮಾಡ್ಕೊಳ್ಳೋಣ. ಮತ್ತೆ ಇಲ್ಲಿ ಎಷ್ಟಿದೆ ನೋಡ್ಕೊಳ್ಳಿ, ಇಲ್ಲಿ 7.25 ಬರ್ತಾ ಇದೆ. ಅದರಲ್ಲಿ ಅರ್ಧ ಅಂದ್ರೆ 3.5, 3.5 ಒಂದು ಪಾಯಿಂಟ್ ಜಾಸ್ತಿ ಬರುತ್ತೆ. 3.5 ಒಂದು ಪಾಯಿಂಟು, 3.5 ಒಂದು ಪಾಯಿಂಟ್, ಇಲ್ಲೊಂದು ಮಾರ್ಕ್ ಮಾಡೋಣ.
ಇದರಲ್ಲಿ ಅರ್ಧ ಮತ್ತೆ ಇಲ್ಲಿ ಅರ್ಧ ಮಾರ್ಕ್, ಈ ತರ ಪ್ಲಸ್ ಮಾರ್ಕ್ ಮಾಡ್ಕೊಳ್ಳಿ. ಇದರಲ್ಲಿ ಅರ್ಧ, ಇದರಲ್ಲಿ ಅರ್ಧ ಮಾಡಿ ಹಿಂಗ್ ಪ್ಲಸ್ ಪಾಯಿಂಟ್ ಬಂತಲ್ಲ, ಈ ಪ್ಲಸ್ ಪಾಯಿಂಟ್ ಹಿಂಗ್ ಇಟ್ಕೊಳ್ಳಿ. ಓಕೆನಾ? ಇದು ಫ್ರಂಟ್ ಶೇಪು. ಮತ್ತೆ ಇಲ್ಲಿ ಅರ್ಧ ಇಂಚು ಮೇಲ್ ಮಾರ್ಕ್ ಮಾಡ್ಕೊಳ್ಳಿ. ಓಕೆನಾ? ಅದಾದ್ಮೇಲೆ ನೋಡಿ ಈ ತರ ಶೇಪ್ನ ಸ್ಕೇಲ್ ತಗೊಳ್ಳಿ. ನೋಡಿ ಹಿಂಗ್ ಇಟ್ಕೊಂಡು ಕರೆಕ್ಟ್ ನೋಡಿ ಈ ತರ ಇಟ್ಕೊ, ಈ ತರ ಕರೆಕ್ಟಾಗಿ ಈ ತರ ಇಟ್ಕೊಂಡು ಒಂದು ಈ ತರ ರೌಂಡ್ ಆಗಿ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಅದಾದ್ಮೇಲೆ ಸ್ಕೇಲ್ ಹಿಂಗ್ ಉಲ್ಟಾ ಮಾಡಿ ನೋಡಿ ಇದನ್ನ ನೋಡಿ, ಇದು ಫ್ರಂಟ್ ಶೇಪ್ ಆಗುತ್ತೆ ನಮ್ಗೆ ಈ ತರ. ಅದಾದ್ಮೇಲೆ ಇಲ್ಲಿಂದ ಅರ್ಧ ಮೇಲೆ ಎತ್ಕೊಂಡವಲ್ಲ, ಆ ಮೇಲೆ ಎತ್ಕೊಂಡಿದ್ದಕ್ಕೆ ಒಂದು ಶೇಪು. ಅದೇ ರೀತಿ ಸ್ಕೇಲಿಂಗ್ ಉಲ್ಟಾ ಮಾಡ್ಕೊಂಡು ನೋಡಿ ಫ್ರಂಟ್ ಶೇಪು ಬ್ಯಾಕ್ ಶೇಪು ನೀಟಾಗಿ ಹಿಂಗೆ ಅರ್ಧ ಇಂಚು ಡಿಫ್ರೆನ್ಸ್ ಇರಬೇಕು. ಅರ್ಧ ಇಂಚ್ ಅಷ್ಟೇ ನಮಗೆ ಶೇಪ್ ಬೇಕಾಗಿರೋದು, ಜಾಸ್ತಿ ಬೇಕಾಗಿಲ್ಲ. ನೋಡಿ ಸ್ಲೀವ್ ಶೇಪ್ ಅನ್ನೋದು ನಮಗೆ ಕರೆಕ್ಟಾಗಿ ಬಂತು. ಸ್ಕೇಲ್ ಸಹಾಯದಿಂದ ನಾವು ಅರ್ಥ ಮಾಡಿಕೊಂಡು ಕಟ್ ಮಾಡಿಕೊಂಡು ಅದಾದ್ಮೇಲೆ ನೀಟಾಗಿ ಹಿಂಗೆ ಕಟ್ ಮಾಡ್ಕೊಂಡ್ವಿ. ಇವಾಗ ಇಲ್ಲಿ ಬ್ಯಾಕ್ ಶೇಪಲ್ಲಿ ಕಟ್ ಮಾಡ್ಕೊಂಡೋಣ, ಮತ್ತೆ ಫ್ರಂಟು ಶೇಪ್ ಕಟ್ ಮಾಡ್ಕೊಳ್ಳೋಕೆ ನಮಗೆ ತುಂಬಾ ಈಸಿ ಆಗುತ್ತೆ. ಅದಕ್ಕೋಸ್ಕರ ಆಮೇಲೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ, ಮತ್ತೆ ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಅದಾದ್ಮೇಲೆ ನೋಡಿ ಈ ತರ ಹಿಂಗೆ ಓಪನ್ ಮಾಡಿ ನೋಡಿ, ಓಪನ್ ಮಾಡಿದ್ರೆ ಹೆಂಗ್ ನೀಟಾಗಿ ರೌಂಡಾಗಿ ಶೇಪ್ ಆಗಿದೆಯೋ. ಅದಾದ್ಮೇಲೆ ಫ್ರಂಟ್ ಶೇಪ್ನ ಕಟ್ ಮಾಡ್ಕೊಳ್ಳಿ. ಮತ್ತೆ ಇದು ಫ್ರಂಟು ಅಂತ ಗೊತ್ತಾಗ್ಲಿ ಅಂತ ಹೇಳ್ಬಿಟ್ಟು ಇಲ್ಲೊಂದು ನ್ಯಾಚ್ ಹಾಕೊಳ್ಳಿ. ಸೊ ನಮಗೆ ಈ ಸ್ಲೀವ್ಸ್ ಅನ್ನೋದು ರೆಡಿ ಆಗೋಯ್ತು. ಓಕೆನಾ? ಇವಾಗ ಏನ್ ಮಾಡ್ಬೇಕು ನೋಡಿ, ನೋಡಿ ಇಲ್ಲಿ ಕ್ರಾಸ್ ಆಗಿದೆಯಲ್ಲ, ಇದು ಕ್ರಾಸ್ ಆಗಿರೋದ್ರಿಂದ ಏನಾಗುತ್ತೆ, ನಾವು ಹಿಂಗೆ ಅಟ್ಯಾಚ್ ಮಾಡಿದ್ರೆ ಹಿಂಗೆ ಕ್ರಾಸ್ ಬರುತ್ತೆ. ಅದಕ್ಕೆ ಇದು ಸ್ಟ್ರೈಟ್ ಆಗಿ ಲೈನ್ ಬರಬೇಕು ಅಂತಂದ್ರೆ ನೋಡಿ ಇದನ್ನ ಹಿಂಗ್ ಸ್ವಲ್ಪ ಕ್ರಾಸ್ ಆಗಿ ಕಟ್ ಮಾಡ್ಕೊಳ್ಳೋಣ. ಸರ್ ಇಲ್ಲಿ ಎಕ್ಸ್ಟ್ರಾ ಇರೋ ಕಚ್ಚಾ ಕಟ್ ಮಾಡಿದ್ರೆ ಇಲ್ಲಿ ಸ್ಟ್ರೈಟ್ ಆಗಿ ಏನಕ್ಕೆ ಬರುತ್ತೆ ಅಂತ ನೀವು ಕೇಳ್ಬೋದು. ನೋಡಿ ನಾನು ತೋರಿಸ್ಕೊಡ್ತೀನಿ. ಇಲ್ಲಿ ಇದು ಕಟ್ ಮಾಡಿದ್ರೆ ಏನಾಗುತ್ತೆ, ಇದು ಸ್ವಲ್ಪ ಮೇಲಾಗುತ್ತೆ. ಅವಾಗ ಈ ಬಟ್ಟೆನ ಹಿಂಗ್ ಮೇಲಕ್ಕೆ ಹೋಗುತ್ತೆ. ಅವಾಗ ಏನಾಗುತ್ತೆ, ಇದನ್ನ ಹಿಂಗ್ ಮೇಲಕ್ಕೆ ಈ ಪೋರ್ಷನ್ ಫುಲ್ ಇಲ್ಲಿ ಸ್ವಲ್ಪ ಮೇಲಕ್ಕೆ ಹೋಗುತ್ತೆ. ಅವಾಗ ಇಲ್ಲೇನು ಸ್ಟ್ರೈಟ್ ಆಗ್ಬಿಡುತ್ತೆ. ಹೊಲಿಬೇಕಾದ್ರೆ ಬೇಕಂದ್ರೆ ಚೆಕ್ ಮಾಡ್ಕೊಳ್ಳಿ. ಸರಿ, ಇದನ್ನ ಹಿಂಗ್ ಕಟ್ ಮಾಡಿ ನೋಡಿ, ಇಷ್ಟೇ ಕಮ್ಮಿ ಇರೋದು, ಅದಕ್ಕೆ ಇಷ್ಟೇ ಕಮ್ಮಿ ಕಟ್ ಮಾಡಿದ್ರೆ ಹೊಲಿಬೇಕಾದ್ರೆ ನೋಡಿ ಇದನ್ನ ಹಿಂಗ್ ಮೇಲೆ, ಇದು ಮೇಲೆ ನಾವು ಕಟ್ ಮಾಡೋದ್ರಿಂದ ಅಟ್ಯಾಚ್ ಮಾಡ್ಬೇಕಾದ್ರೆ ಇದು ಮೇಲೆ ಹೋಗೇ ಹೋಗುತ್ತೆ. ಹಿಂಗೆ ಮೇಲೆ ಹೋದಾಗ ಈ ಬಟ್ಟೆ ಎಲ್ಲ ಸ್ವಲ್ಪ ಹಿಂಗ್ ಮೇಲೆ ಕೊಳ್ಕೊಂಡು ಲೈನ್ ಅನ್ನೋದು ಸ್ಟ್ರೈಟ್ ಆಗಿ ಬರುತ್ತೆ. ಓಕೆ ಸರ್, ಈ ಕಡೆ ಕ್ರಾಸ್ ಆಗಿದ್ರೇನೋ ಹಿಂಗ್ ಮಾಡಿದ್ರಿ, ಇವಾಗ ಈ ಕಡೆ ಒಬ್ಬೊಬ್ರಿಗೆ ಹಿಂಗ್ ತರ ಕ್ರಾಸ್ ಬರುತ್ತೆ, ಅವ್ರಿಗೆ ಏನ್ ಮಾಡೋದು ಅಂತ ಕೇಳ್ತಾರೆ. ಅವ್ರಿಗೂ ಒಂದು ಸೊಲ್ಯೂಷನ್ ಕೊಡ್ತೀನಿ. ಅವಾಗೆ ಈ ತರ ಮಾಡ್ಕೋಬೇಕು, ಬಟ್ಟೆ ಮೇಲಕ್ಕೆ ಇಡೋ ತರ ಹಿಂಗ್ ಕಟ್ ಮಾಡ್ಕೋಬೇಕು. ಅವಾಗ ಏನಾಗುತ್ತೆ, ಅಟ್ಯಾಚ್ ಮಾಡ್ಬೇಕಾದ್ರೆ ಸ್ವಲ್ಪ ಹಿಂಗ್ ಡೌನ್ ಬರುತ್ತೆ, ಇದು ಬಟ್ಟೆ ಇಲ್ಲಿ ಫ್ರೀ ಬಿಡುತ್ತೆ. ಫ್ರೀ ಬಿಟ್ಟಾಗ ಏನಾಗುತ್ತೆ, ಇಲ್ಲೇನು ಸ್ಟ್ರೈಟ್ ಆಗಿ ಹೊಲಿಗೆ ಬರುತ್ತೆ. ವೇಸ್ಟ್ ಇಂದ ಹಿಡಿದು ಹಾರ್ಮೋಲ್, ಹಾರ್ಮೋಲ್ ಇಂದ ಹಿಡಿದು ಸ್ಲೀವ್ಸ್ ವರ್ಗು, ಈ ಕಡೆ ಲೂಸ್ ಸಣ್ಣ ಇರೋರ್ಗುನು ಈ ಕಡೆ ದಪ್ಪ ಇರೋರ್ಗುನು ಹೊಲಿಗೆ ಅನ್ನೋದು ಸ್ಟ್ರೈಟ್ ಆಗಿ ಬರ್ಬೇಕು ಅಂತಂದ್ರೆ ಈ ಇದನ್ನ ಫಾಲೋ ಆಗ್ಬೇಕು. ಓಕೆನಾ? ಇದೊಂದು ಟಿಪ್ಸ್. ಎರಡಾಯ್ತು. ಮೂರನೇದು, ನಾನು ಅವಾಗ ಹೇಳ್ದಂಗೆ ಇಲ್ಲಿ ಬಟ್ಟೆ ಕಮ್ಮಿ ಜಾಸ್ತಿ ಇರ್ಬೇಕು ಮತ್ತೆ ಇಲ್ಲಿ ಸ್ಲೀವ್ಸ್ ಕಮ್ಮಿ ಆಗ್ಬೇಕು ಅಂತ ಒಬ್ಬೊಬ್ರು ಕೇಳ್ತಾರೆ. ಅವ್ರು ಕ್ಯಾಪ್ ಸ್ಲೀವ್ಸ್ ತರ ಬರ್ಬೇಕು ಸರ್ ನಮ್ಗೆ ಅಂತ ಕೇಳ್ತಾರೆ. ಅವಾಗ ಏನ್ ಮಾಡ್ಬೇಕಂತಂದ್ರೆ ಅವ್ರು ಕೇಳ್ಬೇಕು, ಇವಾಗ ಬಟ್ಟೆ ಇಲ್ಲಿ ಎಷ್ಟಿದೆ, 1.5 ಇಂಚ್, 1.5 ಇಂಚ್ ರೆಡಿ ಬರುತ್ತೆ. ಎಲ್ಲಿ ಇಲ್ಲಿ ಇಲ್ಲೇನೋ ಇಷ್ಟೇ ಇರ್ಬೇಕು, ಇಲ್ಲಿ ಕಮ್ಮಿ ಆಗ್ಬೇಕು ಅಂತಾರೆ. ಅವಾಗ ಏನ್ ಮಾಡ್ಬೇಕು ಅಂತಂದ್ರೆ ಎಷ್ಟು ಇಂಚ್ ಕಮ್ಮಿ ಆಗ್ಬೇಕು, 1 ಇಂಚ್ ಕಮ್ಮಿ ಆಗ್ಬೇಕು ಅಂದ್ರೆ ಇಲ್ಲಿ 1 ಇಂಚು ಈ ತರ ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡ್ಕೊಂಡು ನೋಡಿ, ಸ್ಕೇಲ್ ಇರುತ್ತಲ್ಲ ನೋಡಿ, ಈ ಸ್ಕೇಲ್ನ ಹಿಂಗ್ ಇಟ್ಕೊಂಡು ನೋಡಿ, ಹಿಂಗೆ ಹಿಂಗ್ ಇಟ್ಕೊಂಡು ಇದನ್ನ ಈ ತರ ಮಾರ್ಕ್ ಮಾಡ್ಕೊಂಡು ಏನ್ ಮಾಡ್ಬೇಕು, ಇದನ್ನ ಸ್ಲೀವ್ಸ್ ಹಿಂಗ್ ಕಟ್ ಮಾಡ್ಕೋಬೇಕು. ಈ ತರ ಕಟ್ ಮಾಡ್ಕೊಂಡ್ರೆ ಇಲ್ಲಿ ಕಮ್ಮಿ ಬರುತ್ತೆ, ಇಲ್ಲೂ ಸೇಮ್ ಬಟ್ಟೆ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಾವು ಇಷ್ಟಕ್ಕೆ ಇಲ್ಲಿ ಸ್ಲೀವ್ಸ್ ಮಾರ್ಕ್ ಮಾಡ್ಕೊಂಡು ಸ್ಟ್ರೈಟ್ ಆಗಿ ಕಟ್ ಮಾಡ್ಕೊಂಡ್ರೆ ಏನಾಗುತ್ತೆ ಅಂದ್ರೆ ನೋಡಿ, ಮಾರ್ಜಿನ್ ಅನ್ನೋದು ಇಲ್ಲೇನು ಇರಲ್ಲ, ಆರ್ಮೋಲ್ ಹತ್ರ ಸ್ಲೀವ್ಲೆಸ್ ತರ ಆಗ್ಬಿಡುತ್ತೆ, ಬರೀ ಮಾರ್ಜಿನ್ ಮಾತ್ರ ಇರುತ್ತೆ. ನೋಡಿ ಇಲ್ಲೆಷ್ಟಿರುತ್ತೋ ಇಲ್ಲಷ್ಟೇ ಇರುತ್ತೆ. ಕೆಳಗಡೆ ಫೋಲ್ಡ್ ಮಾಡೋಕ್ಕೆ, ಕೆಳಗಡೆ ಇಲ್ಲಿ ಫೋಲ್ಡ್ ಮಾಡುವಲ್ಲಕ್ಕೆ ಇಲ್ಲಿ ಹೋಗುತ್ತೆ, ಮತ್ತೆ ಈ ಮಾರ್ಜಿನ್ ಇಲ್ಲಿಗೆ ಬಂದ್ಬಿಡ್ತದೆ. ಅವಾಗ ಇಲ್ಲಿ ಬಟ್ಟೆನೇ ಇರಲ್ಲ. ಅವಾಗ ಏನ್ ಮಾಡ್ಬೇಕಂದ್ರೆ ಅವರು ಇಲ್ಲಿ ಕಮ್ಮಿ ಇರ್ಬೇಕು ಅಂತಾರೆ, ಮತ್ತೆ ಇಲ್ಲಿ ಬಟ್ಟೆನೂ ಬೇಕು ಅನ್ನೋರ್ಗೆ ಈ ಟಿಪ್ಸ್ ನ ಯೂಸ್ ಮಾಡಿ ಕಟ್ ಮಾಡೋದ್ರಿಂದ ನಿಮ್ಗೆ ಸ್ಲೀವ್ಸ್ ಅನ್ನೋದು ಎಲ್ಲ ಕಸ್ಟಮರು ನೀಟ್ ಬರ್ತಾರೆ. ನಮ್ಗೆ ಯಾವ ಕಸ್ಟಮರ್ಗೆ ಯಾವ ತರ ಬೇಕು ಅಂದ್ರೂ ನಾವು ಸ್ಲೀವ್ಸ್ ನ ಕಟ್ ಮಾಡಿ ಕೊಡ್ಬೇಕು. ನೋಡಿ ಇಲ್ಲಿ ಕಮ್ಮಿ ಬರುತ್ತೆ, ಇಲ್ಲೂ ಬಟ್ಟೆ ಇರುತ್ತೆ, ಅವ್ರಿಗೆ ಕ್ಯಾಪ್ ಸ್ಲೀವ್ಸ್ ಅನ್ನೋದು ಬರುತ್ತೆ. ಅವಾಗ ಏನ್ ಮಾಡ್ಬೇಕಂದ್ರೆ ಇಲ್ಲಿ ಸ್ವಲ್ಪ ಅವಾಗ ನೋಡಿ ಇಲ್ಲಿದೆಯಲ್ಲ, ಇಲ್ಲಿ ಸ್ವಲ್ಪ ಹಿಂಗ್ ಕ್ರಾಸ್ ಆಗಿ ಕಟ್ ಮಾಡ್ಕೋಬೇಕು. ಏನಕ್ಕೆ ಅಂದ್ರೆ ನಾವಿಲ್ಲಿ ಶೇಪ್ ಕೊಟ್ಟಿರ್ತೀವಲ್ಲ, ಸ್ಲೀವ್ಸ್ ಹಿಂಗ್ ಮೇಲೆ ಕೆತ್ಕೊಂಡ್ಬಿಡುತ್ತೆ. ಅದಕ್ಕೋಸ್ಕರ ಹಿಂಗ್ ಸ್ವಲ್ಪ ಜಾಸ್ತಿ ಈ ತರ ಕಟ್ ಮಾಡಿದ್ರೆ ಅವಾಗ ಅಟ್ಯಾಚ್ ಮಾಡ್ಬೇಕಾದ್ರೆ ಹಿಂಗ್ ಮೇಲೆ ಹೋಗುತ್ತೆ ಸೈಡ್, ಅವಾಗ ಸೈಡ್ ಹೊಲಿಬೇಕಾದ್ರೆ ಹಿಂಗೆ ಸ್ಟ್ರೈಟ್ ಆಗಿ ಬರುತ್ತೆ ನಮ್ಗೆ.
ಇದು ಈ ಮೂರು ಟಿಪ್ಸ್ ನ ಯೂಸ್ ಮಾಡ್ಕೊಂಡು ಸ್ಲೀವ್ಸ್, ಚಿಕ್ಕ ಸ್ಲೀವ್ಸ್ ನ ಕಟ್ ಮಾಡ್ಕೊಂಡ್ರೆ ನಾವು ಇಲ್ಲಿ ಇಲ್ಲ ಇಲ್ಲಿ ಚಿಕ್ಕದ್ ಬೇಕು, ಇಲ್ಲೂ ಬಟ್ಟೆ ಬೇಕು ಅಂದ್ರೆ ಕಟ್ ಮಾಡ್ಕೋಬಹುದು. ಇಲ್ಲ ಸ್ಟ್ರೈಟ್ ಹೊಲ್ಗೆ ಬೇಕಂದ್ರೆ ಈ ತರ ಕಟ್ ಮಾಡ್ಕೋಬೇಕು. ಪ್ರತಿಯೊಂದು ಟಿಪ್ಸ್ನು ಈ ಚಿಕ್ಕ ಸ್ಲೀವ್ಸ್ ಕಟ್ ಮಾಡೋದ್ರಿಂದ ನಿಮ್ಗೆ ತುಂಬಾ ಅನುಕೂಲ ಆಗುತ್ತೆ. ನೆಕ್ಸ್ಟ್ ವಿಡಿಯೋದಲ್ಲಿ ಈ ಫ್ಲಾಪ್ ಕಟಿಂಗು, ಫಿಶ್ ಕಟಿಂಗ್ ಅಂತ, ಫಿಶ್ ಕಟಿಂಗ್ ಅಂತೀವಲ್ಲ ಹಿಂಗೆ, ಆ ಕಟಿಂಗ್ ನ ಯಾವ ತರ ಕಟ್ ಮಾಡ್ಕೋಬೇಕು ಅನ್ನೋದು ನೀಟಾಗಿ ಮಾರ್ಕ್ ಮಾಡಿ ತೋರಿಸ್ಕೊಡ್ತೀನಿ. ಓಕೆನಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದೆ ಅನ್ಸುತ್ತೆ. ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಮುಖದ ಇನ್ನೊಬ್ರಿಗೂ ಹೆಲ್ಪ್ಫುಲ್ ಆಗಲಿ. ಓಕೆನಾ? ಡನ್.